Hi friends, welcome back to my channel. ಇವತ್ತೊಂದು ಎಮ್ ಹ್ಯಾಂಡ್ ವರ್ಕ್ ರೆಡಿ ಮಾಡ್ತಾ ಇದ್ದೀವಿ. ಒಂದು ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಇದೊಂದು ಸ್ಯಾರಿ ಬಂದು purple colour sari. Purple colour ಸ್ಯಾರಿಯಲ್ಲಿ silver ಬುಟ್ಟ ಬಂದಿದೆ ಮತ್ತು ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಪಿಂಕ್ ಕಲರ್ ಜರಿ ಮೇ ಇದ್ರ ಮೇಲೆ ಸಿಲ್ವರ್ ಜರಿ ಬಂದಿದೆ ಬಾರ್ಡರು. ಇದು ಬಂದು ಸ್ಯಾರೀಸ್ ಬಂದು ಟೂ ಸ್ಯಾ ಒಂದು ಸೈಡು ಫುಲ್ಲು ಲೆಂತ್ ಬಂದಿದೆ ಬಾರ್ಡರು, ಇನ್ನೊಂದು ಸೈಡು ಹಾಫ್ ಬಂದಿದೆ. ಅಲ್ಲಲ್ಲಲ್ಲಿ ಬುಟ್ಟ ಬಂದಿದೆ. ಇದಕ್ಕೆ ವರ್ಕ್ ಬಂದು ನೋಡಿ, ಇದು ಸ್ಲೀವ್ಸು. ಇದು ಸ್ಲೀವ್ಸಲ್ಲಿ ಫುಲ್ ಹ್ಯಾಂಡ್ ವರ್ಕ್ ಮಾಡ್ತಾ ಇರೋದು. ಇದೊಂದು ಆನ್ಲೈನ್ ಡಿಸೈನ್ಸ್ ಆಗಿರೋದ್ರಿಂದ ಆನ್ಲೈನಲ್ಲಿ ನಾವು ಫೋಟೋ ತೊಗೊಂಡು ಮಾಡ್ತಾ ಇರೋವಂಥದ್ದು. ಇಲ್ಲಿ ನಾಟ್ ಕೊಡ್ಸಿದ್ದೀನಿ ನೋಡಿ, ಇದು not work. ಇದು ಒಂದು ಫ್ಲವರ್ದು, ಇದೊಂದು ಸ್ಟೋನ್ ಇದು ಕೊಟ್ಟು ಜರ್ದೋಸಿ ಕೊಟ್ಟಿದ್ದೀವಿ. ಜರ್ದೋಸಿ ನಾನು ಇದರಲ್ಲಿ ಗೋಲ್ಡ್ ಇರಲಿಲ್ಲ, ಬಟ್ ಗೋಲ್ಡ್ ಹಾಕಿದ್ದೀವಿ. ಗೋಲ್ಡ್ ಯಾಕೆ ಹಾಕಿದ್ದೀವಿ ಅಂತಂದರೆ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಫುಲ್ ಎಲ್ಲ ಸಿಲ್ವರ್ದೇ ಹಾಕಿದ್ರೆ ಫುಲ್ ಎಲ್ಲ ಸಿಲ್ವರ್ ಸಿಲ್ವರೇ ಕಾಣಿಸುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳಿ ಈ ಒಂದು ಸಿಲ್ವರ್ದು ಮತ್ತು ಗೋಲ್ಡ್ ಎರಡನ್ನೂ ಸೇರಿಸಿ ನಾನು ಅದು ಹಾಕಿರೋ ಅಂಥದ್ದು ಮಿಕ್ಸ್ ಮಾಡಿ ಹಾಕ್ಸಿದ್ದೀನಿ. ವರ್ಕ್ ಮಾತ್ರ ತುಂಬಾ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಫ್ಲವರ್ ಬಂದು ಇಲ್ಲೂ ಅಷ್ಟೇ ನೋಡಿ, ಈ ಫ್ಲವರ್ ಮಾತ್ರ ಸ್ಯಾರಿ ಕಲರ್ ಹಾಕ್ಸಿದ್ದೀನಿ. ಮತ್ತು ಇಲ್ಲೆಲ್ಲ ವೈಟ್ ಕಲರ್ ಬೀಡ್ಸ್ ಹಾಕ್ಸಿದ್ದೀವಿ. ಈ ಒಂದು ವೈಟ್ ಕಲರ್ ಮೋ ಮುತ್ತು ಮತ್ತು ಇದೊಂದು ಗೋಲ್ಡ್ ಕಲರ್ದು ಸ್ವಲ್ಪ, ಯಾಕೆಂದರೆ ಗೋಲ್ಡ್ ಹಾಕಿಲ್ಲ ಅಂದರೆ ಅದು ಹೈಲೈಟ್ ಕಾಣಿಸೋದೇ ಇಲ್ಲ. ಲೈನ್ಸ್ ಲೈನ್ಸ್ ಹಾಕಿದ್ದೀವಿ ನೋಡಿ. ಮತ್ತು ಶುಗರ್ ಬೀಡ್ಸ್ ಯೂಸ್ ಮಾಡಿದ್ದೀವಿ ಇದರಲ್ಲಿ. ಶುಗರ್ ಬೀಡ್ಸ್ ಎಲ್ಲಿದೆಯಪ್ಪ ಅಂತಂದರೆ ನೋಡಿ, ಇದೆಲ್ಲ ಲೈನ್ಸ್ ಲೈನ್ಸ್ ಇದೆಯಲ್ಲ, ಇದೆಲ್ಲ ನಾನು ಶುಗರ್ ಬೀಡ್ಸೇನೇ. Not work ಬಂದಿದೆ ಮತ್ತು ಶುಗರ್ ಬೀಡ್ಸು ಮತ್ತು ನೋಡಿ ಸ್ಟೋನ್ ಇದು ಇದೆಲ್ಲ ಒಂದು ಶಾಪ್ಗಳಲ್ಲೂ ಸಿಗುತ್ತೆ. ನಾಟು ಫ್ಲವರು ಮತ್ತು ನಾಟು ಫ್ಲವರು ನಾಟು ಫ್ಲವರ್ ಬಂದಿದೆ. ಇದು ಹತ್ತು ಇಂಚ್ ಸ್ಲೀವ್ಸ್ ಆಗಿರೋದ್ರಿಂದ ಇದು ಸ್ಲೀವ್ಸ್ ನೋಡಿ ಈ ರೀತಿಯಾಗಿ ಬಂದಿದೆ. ಇನ್ನು ಇದು ವರ್ಕ್ ನಡೀತಾ ಇದೆ. ಆದರೆ ಬ್ಯಾಕ್ ಬಂದು ನೋಡಿ, ಇದು ಬ್ಯಾಕ್ ಬ್ಯಾಕು ಅಷ್ಟೇ. ಬ್ಯಾಕು ಇದರಲ್ಲಿ ಏನಿತ್ತು ಸ್ಲೀವ್ಸಲ್ಲಿ ಅದನ್ನು ಒಂದು ನಾವು ಆ್ಯಡ್ ಮಾಡಿಕೊಂಡು ಮಾಡಿರೋವಂಥದ್ದು. ಸೊ ಇಲ್ಲೂ ಅಷ್ಟೇ ಜರ್ದೋಸಿ ಮತ್ತು ಸಿಲ್ವರ್ ಜರ್ದೋಸಿ ಮತ್ತು ಗೋಲ್ಡ್ ಜರ್ದೋಸಿ ಮತ್ತು ಶುಗರ್ ಬೀಡ್ಸ್ ಸ್ವಲ್ಪ ಹಾಕ್ಸಿದ್ದೀನಿ. ಮತ್ತು ಇದು ಫ್ಲವರ್ದು ಸ್ಟೋನ್ ಹಾಕಿ not work ಕೊಟ್ಟಿದ್ದೀವಿ. ತುಂಬಾ ಒಂದು ಚೆನ್ನಾಗಿದೆ ಇದು ಡಿಸೈನು. ಇದು ಬಂದು ಆನ್ಲೈನ್ ಡಿಸೈನು. ನಿಮಗೂ ಅಷ್ಟೇ ಇದು ಡಿಸೈನ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮಗೆ ಈ ಡಿಸೈನ್ಸ್ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಎಲ್ಲಿ ಬೇಕಾದರೂ ರೆಡಿ ಮಾಡಿಸ್ಕೊಳ್ಳಿ, ಅಥವಾ ಒಂದು ನಮ್ಮ ಶಾಪಲ್ಲೇ ಕಳಿಸ್ಕೊಡ್ತೀವಿ ಅಂದರೆ ಕೊರಿಯರ್ ಅವೈಲೇಬಲ್ ಇರುತ್ತೆ. ನನ್ನ ಒಂದು ನಂಬರ್ನ ನಾನು ಹಾಕಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಡಿಸೈನ್ಸ್ ಕಳಿಸ್ಕೊಡ್ತೀನಿ. ಮತ್ತು ಕೊರಿಯರ್ ಯಾವ ರೀತಿಯಾಗಿ ಕಳಿಸ್ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು ಸ್ಲೀವ್ಸು ಮತ್ತು ಇದು ಬ್ಯಾಕ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಡಿಸೈನ್ನೊಂದಿಗೆ ಭೇಟಿ ಆಗ್ತೀನಿ. Thank you for watching.